ಆತ್ಮೀಯರೇ ನಮಸ್ಕಾರ. ನಾನು ನಿಮ್ಮ ಖಾಸಿಂ ಮಲ್ಲಿಗೆ ಮಡುವು. ವಾರಕ್ಕೊಂದು ಕಗ್ಗ ಈ ನೂರ ನಲವತ್ತೆಂಟನೇ ವಾರದ ಸರಣಿಗೆ ಆತ್ಮೀಯ ಸ್ವಾಗತ. ಮಾನ್ಯ ಗುಂಡಪ್ಪನವರು ಏನ್ ಹೇಳ್ತಾ ಇದ್ದಾರೆ ಬನ್ನಿ ಕೇಳೋಣ. ಸತ್ತವೆನ್ನ ಆಶೆಗಳು, ಗೆದ್ದೆನಿಂದ್ರಿಯ ಗಣವ, ಚಿತ್ತವಿನ್ನಲುಗದೆಂಬ ಜಂಬ ಬೇಡ. ಸತ್ತವು ಎನ್ನ ಆಶೆಗಳು, ಗೆದ್ದೆನೋ ಇಂದ್ರಿಯ ಗಣವ, ಚಿತ್ತವು ಇನ್ನು ಅಲುಗದು ಎಂಬ ಆ ಜಂಬ ಬೇಡ. ಎತ್ತಣಿಂದಲೂ ಗಾಳಿ ಮೋಹ ಬೀಜವ ತಂದು ಬಿತ್ತಲಾರದೆ ಮನದಿ. ಮಂಕುತಿಮ್ಮ, ಎತ್ತಣಿಂದಲೋ ಗಾಳಿ ಮೋಹ ಬೀಜವ ತಂದು ಬಿತ್ತಲಾರದೆ ಮನದಿ. ಚಿತ್ತ ಅಂದ್ರೆ ಮನಸ್ಸು, ಎತ್ತಣಿಂದಲೋ ಅಂದ್ರೆ ಎಲ್ಲಿಂದಲೋ. ನನ್ನ ಆಸೆಗಳೆಲ್ಲ ಸತ್ತೋಗಿವೆ, ನಾನು ಈ ಪಂಚೇಂದ್ರಿಯಗಳನ್ನ ಗೆದ್ಬಿಟ್ಟೆ. ನನ್ನ ಮನಸ್ಸನ್ನೂ ನಾನು ಗಟ್ಟಿ ಮಾಡಿಕೊಂಡಿರೋದ್ರಿಂದ ಇನ್ನು ಯಾವುದೇ ಕಾರಣಕ್ಕೂ ನನ್ನ ಮನಸ್ಸು ಚಂಚಲವಾಗಿ ಆಚೆ ಈಚೆ ಅಲುಗಾಡೋದಕ್ಕೆ ಸಾಧ್ಯವೇ ಇಲ್ಲ ಅಂತೇಳಿ ಜಂಬ ಪಟ್ಕೋಬೇಡಪ್ಪ. ಯಾವುದೋ ಒಂದು ಕಾರಣದಿಂದ ನಿನ್ನ ಮನಸ್ಸಲ್ಲಿ ಮತ್ತೆ ಆ ಆಸೆ ವ್ಯಾಮೋಹದ ಬೀಜ ಬಂದು ಮೊಳಕೆ ಹಿಡಿದು ಚಿಗುರಲ್ಲ ಅನ್ನೋದಕ್ಕೆ ಏನ್ ಗ್ಯಾರಂಟಿ? ನಿನ್ನ ವ್ಯಾಮೋಹದ ಬೀಜ ನಿನ್ನ ಮನಸ್ಸಲ್ಲಿ ಖಂಡಿತ ಮೊಳಕೆ ಹಿಡಿದು ಚಿಗುರಬಹುದು. ಆವಾಗ ನಿನಗೆ ಅರಿವಿಲ್ಲದಂತೆಯೇ ನೀನು ಆ ನಿನ್ನ ವ್ಯಾಮೋಹಕ್ಕೆ ವಶವಾಗ್ತೀಯ, ಶರಣಾಗತನಾಗ್ತೀಯ ಅಂಥೇಳಿ ಮಾನ್ಯ ಗುಂಡಪ್ಪನವರು ವಾಸ್ತವಿಕತೆಯನ್ನ ಇಲ್ಲಿ ಬಿಚ್ಚಿಟ್ಟಿದ್ದಾರೆ. ಸ್ನೇಹಿತರೆ, ಸಮಾಜದಲ್ಲಿ ಅದೆಷ್ಟೋ ಜನಗಳು ಅಯ್ಯೋ ನಂಗೇನು ಬೇಡಪ್ಪ, ನಂಗೆ ಯಾವ ಥರದ ಆಸೆನೂ ಇಲ್ಲ, ನಾನು ಯಾವುದಕ್ಕೂ ಆಸೆ ಪಟ್ಟೋನೂ ಅಲ್ಲ ಅಂತೆಲ್ಲ ಮಾತಾಡೋರನ್ನ ನಾವು ಕಂಡಿರ್ತೇವೆ. ಆದರೆ ನಿಜವಾಗ್ಲೂ ಅವರೆಲ್ಲ ಸಂಪೂರ್ಣವಾಗಿ ಆ ಆಸೆಗಳನ್ನ ಬಿಟ್ಟಿದ್ದಾರ, ಗೆದ್ದಿದ್ದಾರ? ಇಂದ್ರಿಯಗಳನ್ನ ನಿಜವಾಗ್ಲೂ ಅವರು ಗೆದ್ದವರ ಅಂತೇಳಿ ಅವಲೋಕಿಸಿ ನೋಡಿದಾಗ ವಾಸ್ತವದಲ್ಲಿ ಅದು ಕೇವಲ ಬಾಯಿ ಮಾತು ಅನ್ನೋ ಸತ್ಯ ನಮ್ಮ ಅರಿವಿಗೆ ಬರ್ತದೆ. ಇದು ಸಹಜ ಕೂಡ. ಆದರೆ ಈ ರೀತಿಯ ವೈರಾಗ್ಯದ ಮಾತುಗಳು ಕೇವಲ ಸಾಂದರ್ಭಿಕವಾಗಿ ಆ ಸಮಯಕ್ಕೆ ಬಂದು ಹೋಗೋ ಭಾವಗಳಷ್ಟೇ ಅನ್ನೋದು ನಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂಥದ್ದೇ. ಸ್ಮಶಾನ ವೈರಾಗ್ಯ, ಅಭಾವ ವೈರಾಗ್ಯ, ಪ್ರಸವ ವೈರಾಗ್ಯ, ಈ ರೀತಿಯ ಅನೇಕ ವೈರಾಗ್ಯಗಳು ಕೇವಲ ತಾತ್ಕಾಲಿಕ ಅಷ್ಟೆ. ಆಯಾ ಸಮಯ ಸಂದರ್ಭಕ್ಕೆ ಅನುಗುಣವಾಗಿ ಕಷ್ಟ ನಷ್ಟಗಳು ಎದುರಾಗಿ ನಾವು ಹೋರಾಡುವ ಶಕ್ತಿ ಸಾಮರ್ಥ್ಯವನ್ನು ಕಳೆದುಕೊಂಡಾಗ, ಮನಸ್ಸು ಕದಡಿದಾಗ ಈ ವೈರಾಗ್ಯಗಳು ತಾತ್ಕಾಲಿಕವಾಗಿ ಮನುಷ್ಯರನ್ನ ಆವರಿಸಿಬಿಡ್ತವೆ ಸ್ನೇಹಿತರೆ. ನಂತರ ಮತ್ತೆ ಮನಸ್ಸು ತಿಳಿಯಾಗಿ ಸಹಜ ಸ್ಥಿತಿಗೆ ಬಂದ ಮರುಕ್ಷಣವೇ ಈ ಆಸೆಗಳು, ವ್ಯಾಮೋಹಗಳು ವ್ಯಾಮೋಹಗಳು ಮತ್ತೆ ಚಿಗುರೊಡೆದು ಅವುಗಳ ಬೆನ್ನತ್ತಿ ಹೋಗುವಂತೆ ಮಾಡ್ತವೆ. ಇದು ಮನುಷ್ಯನ ಸಹಜ ಗುಣವೂ ಹೌದು ಅಲ್ವೇ? ಮನುಷ್ಯ ಆಸೆ ಪಡೋದು ತಪ್ಪಲ್ಲ, ಆದರೆ ಆ ಆಸೆಗಳು ಇತಿಮಿತಿಯಲ್ಲಿ ಇದ್ರೆ ಏನೂ ಸಮಸ್ಯೆ ಇಲ್ಲ. ಆದರೆ ಇತಿಮಿತಿ ಮೀರಿ ಅತಿಯಾದರೆ ನಮ್ಮ ಮತಿಯೂ ಕೆಲಸ ಮಾಡಲ್ಲ ಸ್ನೇಹಿತರೆ. ಇದರ ಪರಿಣಾಮ ಇದರ ಪರಿಣಾಮವಾಗಿ ಅದೆಷ್ಟೋ ದೊಡ್ಡ ದೊಡ್ಡ ಅನಾಹುತಗಳೇ ನಡೆದು ಮನುಷ್ಯರ ಬದುಕನ್ನೇ ಬಲಿ ಪಡೆದಂತಹ ಅದೆಷ್ಟೋ ಘಟನೆಗಳು ನಮ್ಮ ಕಣ್ಮುಂದೆ ಬರ್ತವೆ ಅಲ್ವೇ? ಹಾಗಾಗಿ ನಮ್ಮ ಇತಿಮಿತಿಗಳನ್ನ ಅರ್ಥಕೊಂಡು ನಡೆಯೋಣ ಅಂತ ಹೇಳ್ತಾ ಈಗ ಕೇಳೋಣ ನನ್ನ ರಾಗ ಸಂಯೋಜನೆಯ ಈ ಕಗ್ಗವನ್ನ. ಆ ಸತ್ತವೆನ್ನಾಶೆಗಳು ಗೆದ್ದೆನಿಂದ್ರಿಯ ಗಣವ, ಸತ್ತವೆನ್ನಾಶೆಗಳು ಗೆದ್ದೆನಿಂದ್ರಿಯ ಗಣವ, ಚಿತ್ತವಿನ್ನಲುಗದೆಂಬ ಜಂಬ ಬೇಡ, ಚಿತ್ತವಿನ್ನಲುಗದೆಂಬ ಜಂಬ ಬೇಡ. ಸತ್ತವೆನ್ನಾಶೆಗಳು ಗೆದ್ದೆನಿಂದ್ರಿಯ ಗಣವ, ಸತ್ತವೆನ್ನಾಶೆಗಳು ಗೆದ್ದೆ ನಿಂದ್ರಿಯ ಗಣವ ಚಿತ್ತವಿನ್ನಲುಗದೆಂಬ ಜಂಬ ಬೇಡ, ಚಿತ್ತವಿನ್ನಲುಗದೆಂಬ ಜಂಬ ಬೇಡ. ಎತ್ತಣಿಂದಲೋ ಗಾಳಿ ಮೋಹ ಬೀಜವ ತಂದು, ಎತ್ತಣಿಂದಲೋ ಗಾಳಿ ಮೋಹ ಬೀಜವ ತಂದು ಬಿತ್ತಲಾರದೆ ಮನದಿ ಮಂಕುತಿಮ್ಮ. ಎತ್ತಣಿಂದಲೋ ಗಾಳಿ ಮೋಹ ಬೀಜವ ತಂದು ಬಿತ್ತಲಾರದೆ ಮನದೆ ಮಂಕುತಿಮ್ಮ, ಬಿತ್ತಲಾರದೆ ಮನದೆ ಮಂಕುತಿಮ್ಮ, ಬಿತ್ತಲಾರದೆ ಮನದೆ ಮಂಕುತಿಮ್ಮ. ಧನ್ಯವಾದಗಳು, ನಮಸ್ಕಾರ.